ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಬಳ್ಳಾರಿ ಬಂದಿದ್ದೆ. ಬಳ್ಳಾರಿಯಲ್ಲಿ ಒಂದು ಬೋರ್ವೆಲ್ ರೀಚಾರ್ಜ್ ಮಾಡೋದಕ್ಕೆ ಬಂದಿದ್ದೆ. ಬಂದಮೇಲೆ ಇಲ್ಲಿ ಒಂದು ಫಾರ್ಮ್ ಹೌಸ್ ಇದೆ. ಆ ಫಾರ್ಮ್ ಹೌಸ್ ಹತ್ರ ಗಿಡ ಬೆಳೆಸಿದ್ರು ಅವರು. ಫಾರ್ಮ್ ಹೌಸಿಂದ ಒಂದು 10 ಫೀಟ್ ಬಿಟ್ಟು ಗಿಡ ಬೆಳೆಸಿದ್ರು. ಅದಕ್ಕೆ ದುಬೈ ಗಿಡಗಳು ಅಂತಾರಂತವರು. ಇದು ಹೆಂಗಿರುತ್ತಪ್ಪ ಅಂದ್ರೆ ಸೇಮ್ ನೀಲಗಿರಿ ಗಿಡಗಳು ಇದ್ದಂಗೆ ಇರ್ತೈತಿ. ಸೇಮ್ ನೀಲಗಿರಿ ಗಿಡ ಇದ್ದಂಗೆ, ನೀಲಗಿರಿ ಮರ ಅಲ್ಲ ಇದು. ಇದಕ್ಕೆ ಕಡಿಮೆ ನೀರು ಬೇಕಾಗತ್ತೆ. ಕಡಿಮೆ ನೀರು, ಕಡಿಮೆ ಅವಧಿಯಲ್ಲಿ ಒಂದು 15ರಿಂದ 20 ಫೀಟ್ ಬೆಳೆದಿರ್ಬೋದು ರೈತ ಬಾಂಧವರೇ. ತುಂಬ ಚೆನ್ನಾಗಿದೆ. ಮತ್ತು ಅವರು ಕೇಳಿದೆ ನಾನು, ಈತ ಯಾವ ಥರ ಹಾಕಿರಿ ಗಿಡಗಳು ಅಂದ್ರೆ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲರಿ ಇದು ತಂಪು ಇರ್ತೈತಿ ಮತ್ತು ಗಾಳಿ ಕೂಡ ತಡಿತೈತಿ, ಚೆನ್ನಾಗಿರ್ತೈತಿ, ನಾವು ಬ್ಯಾಸ್ಗೆ ಕಾಲದಾಗ ಇಲ್ಲೇ ಮಕ್ಕೊಂತೀವಿ ಗಿಡದ ಹತ್ರ ಅಂತ ಹೇಳಿದರು. ಅದಕ್ಕೋಸ್ಕರ ಇದ್ರ ಬಗ್ಗೆ ವಿಡಿಯೋ ಮಾಡ್ಬೇಕು ಅನ್ನಿಸ್ತು. ಯಾಕಂದ್ರೆ ಬರೀ 8 ತಿಂಗಳಲ್ಲಿ ಒಂದು 15ರಿಂದ 20 ಫೀಟ್ ಬೆಳೆದೈತಿ. ಇಷ್ಟು ಅತಿ ವೇಗವಾಗಿ ಬೆಳೆಯೋ ಮರ ನನಗನ್ಸಿದ ಮಟ್ಟಿಗೆ ಇದೆ ಅಂದ್ಕೊಳ್ತೀನಿ. ಇದಾವೆ, ಇನ್ನೂ ಇದಾವೆ, ಆದರೆ ಇದು ಕೂಡ ಅದರಲ್ಲಿ ಒಂದು ಅಂದ್ಕೊಳ್ತೀನಿ. ನಾವು ಕೂಡ ನಮ್ಮ ಹೊಲದ ಬಾಜು ಈ ಥರ ಹೊಲದ ಬಾಜು ಮತ್ತು ಮನೆ ಹತ್ರ ಏನಾದ್ರು ಜಾಗ ಇತ್ತಂದ್ರೆ, ಮನೆ ಹತ್ರ ಜಾಗ ಇತ್ತಂದ್ರೆ ಹಚ್ಕೊಳ್ಳೋಣ. ಇಲ್ಲ ಬೇಡ, ಇಲ್ಲಾಂದ್ರೆ ಹೊಲದ ಬದು ಕಡೆ ಹಚ್ಚಿದ್ರಂತೂ ತುಂಬ ಯೋಗ್ಯನೇ. ನಾವು ಹೊಲದ ಬದು ಎಲ್ಲಿ ಹಚ್ಬೇಕಂದ್ರೆ ಪೂರ್ವ ಪಶ್ಚಿಮ ಅಲ್ಲ, ಉತ್ತರ ದಕ್ಷಿಣವಾಗಿ ಹಚ್ಕೋಬೇಕು. ಯಾಕಂದರೆ ಹೊಲದ ನೆರಳು ಆ ನೆರಳು ಹೊಲದಾಗ ಬೀಳಲ್ಲ. ಯಾಕಂದ್ರೆ ನಮ್ಮದು ಬಯಲು ಸೀಮೆಗಳಾಗ್ತಾವಲ್ಲ, ಆಲ್ಮೋಸ್ಟ್ ಆಲ್ ನಾವು ಉತ್ತರ ದಕ್ಷಿಣ ಹಚ್ಕೋಬೇಕು. ಹಚ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಈ ವಿಡಿಯೋ ಬಗ್ಗೆ ನಿಮ್ಗೆ ಹೇಗೆ ಅನಿಸಿದೆ ಅನ್ನೋ ಕಮೆಂಟ್ ಮುಖಾಂತರ ತಿಳಿಸಿ ರೈತ ಬಾಂಧವರೇ. ಯಾಕಂದರೆ ಈ ಥರ ಇದು ಸಣ್ಣ ವಿಡಿಯೋ ಅನ್ಕೋಬೋದು ನೀವು, ಏನಪ್ಪ ಇದು ಅಂತಂದು, ಬಟ್ ಆದರೆ ಇದು ತುಂಬ ಒಳ್ಳೆಯದು ರೈತ ಬಾಂಧವರೇ. ಯಾರಾದರೂ ಪರಿಸರ ಪ್ರೇಮಿಗಳು ಗಿಡಗಳು ಹಚ್ಚೋರು ಇದ್ರಪ್ಪ ಅಂದ್ರೆ ಅವ್ರಿಗೆ ಶೇರ್ ಮಾಡಿರಿ, ಅವರು ಹಚ್ತಾರೆ. ನಾನು ಹಚ್ಚಲೇಬೇಕು ಈ ಥರ ಮರಗಳನ್ನ, ನಮ್ಮ ಹಿತ್ತಲು ಸ್ವಲ್ಪ ಜಾಗ ಐತಿ. ಮತ್ತು ಇನ್ನೊಂದಿದೆ, ಇದಕ್ಕೆ ಯಾವ ಮಣ್ಣಾದರೂ ನಡೆಯುತ್ತೆ. ನಮ್ಮದಂತೂ ಹಾಳು ಮಣ್ಣಿದೆ, ಅಲ್ಲಿಯೂ ಕೂಡ ಬೆಳಿತೈತಿ ಇದು, ಸರಿನಾ? ಹಾಳು ಮಣ್ಣಿದೆ, ಅಲ್ಲಿ ಹಚ್ಚಬೇಕು. ಅದಕ್ಕೋಸ್ಕರ ಈ ಥರ ಒಳ್ಳೊಳ್ಳೆ ಗಿಡಗಳನ್ನ ಹಚ್ಕೊಳ್ಳೋಣ ಅಂತ ಹೇಳ್ತಾ ಮತ್ತೆ ಮುಂದಿನ ಸಿಗೋಣ ರೈತ ಬಾಂಧವರೇ. ಎಲ್ಲರಿಗೂ ನಮಸ್ಕಾರ.